ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಧಾರ್ಮಿಕ ಪ್ರಸಿದ್ಧ ಕುರುಡುಮಲೆಯಲ್ಲಿ ಶ್ರೀ ವಿನಾಯಕ ಅದ್ದೂರಿ ಬ್ರಹ್ಮರಥೋತ್ಸವ ಸಂಭ್ರಮ ಸಡಗರ, ಹರಿದು ಬಂದ ಜನಸಾಗರ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಐತಿಹಾಸಿಕ ಧಾರ್ಮಿಕ ಪ್ರಸಿದ್ಧ ಕುರುಡುಮಲೆಯಲ್ಲಿ ಶ್ರೀ ವಿನಾಯಕ ಬ್ರಹ್ಮರಥೋತ್ಸವಕ್ಕೆ ತೇರು ಎಳೆಯುವ ಮೂಲಕ ಸಚಿವ ಕೆಎಚ್ ಮುನಿಯಪ್ಪನವರು ಚಾಲನೆ ನೀಡಿದರು. ಈ ಬ್ರಹ್ಮರಥೋತ್ಸವಕ್ಕೆ ಆಂಧ್ರ, ಕರ್ನಾಟಕ, ತಮಿಳುನಾಡು ಸೇರಿದಂತೆ ಸಹಸ್ರಾರು ಭಕ್ತರು ಈ ಬ್ರಹ್ಮರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕೋಲಾರ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್, ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್, ಮುಳಬಾಗಿಲು ಎಂಎಲ್ಎ ಆಕಾಂಕ್ಷಿ ಆದಿನಾರಾಯಣ, ಸಮಾಜ ಸೇವಕರಾದ ನಗವಾರ ಸತ್ಯಣ್ಣ, ಶ್ರೀ ಮಂಜುನಾಥ ಸೇವಾ ಟ್ರಸ್ಟ್ ಅಧ್ಯಕ್ಷ ಕಮ್ಮಣ್ಣನವರ ರಮೇಶ್, ಕುರುಡುಮಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಮುಳಬಾಗಿಲು ತಾಲೂಕು ಹಾಗೂ ಜಿಲ್ಲೆಯ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶ್ರೀ ಮಂಜುನಾಥ ಸೇವಾ ಟ್ರಸ್ಟ್ ಅಧ್ಯಕ್ಷ ಕಮ್ಮಣ್ಣನವರ ರಮೇಶ್ ರವರ ನೇತೃತ್ವದಲ್ಲಿ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಹಲವಾರು ದಾನಿಗಳು ಜಾತ್ರೆಯ ಹಲವಾರು ಕಡೆ ಅನ್ನದಾನ, ಮಜ್ಜಿಗೆ, ಪಾನಕ ಮತ್ತಿತರ ಸೇವಾ ಕಾರ್ಯಕ್ರಮಗಳನ್ನು ಸಹಸ್ರಾರು ಜನಕ್ಕೆ ಆಯೋಜಿಸಿದ್ದರು. ಪೊಲೀಸ್ ಇಲಾಖೆಯವರು ಗ್ರಾಮಕ್ಕೆ ಬರುವ ವಾಹನಗಳು ಮತ್ತು ಸಾರ್ವಜನಿಕರನ್ನು ನಿಯಂತ್ರಿಸಲು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದ್ದರು. Kittandur Venkatram, Punch TV news, Kolar.
KN Ramesh ಅಂತ, ಕುರುಡುಮಲೆ ಗ್ರಾಮಸ್ಥ. ನಾವು ಹುಟ್ಟಿ ಇಲ್ಲಿ ಬೆಂಗಳೂರಲ್ಲಿ ಹೋಗಿ ಉದ್ದಿಮೆಯಲ್ಲಿ ತೊಡಕೊಂಡು ದೇವತಾ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಅದರಲ್ಲಿ ಇವತ್ತಿನ ದಿವಸ ನಮ್ಮ ಕುರುಡುಮಲೆ ಗ್ರಾಮದಲ್ಲಿ ಕೂಟಾದ್ರಿ ಪರ್ವತದಲ್ಲಿ ನೆಲೆಸಿರುವಂಥ ಗಣಪತಿ, ಸಾಲಿಗ್ರಾಮದ ಗಣಪತಿಯ ಸುಮಾರು 18 ಅಡಿ ಏಕಶಿಲೆ ಸಾಲಿಗ್ರಾಮ ದೇವರು ಪ್ರತಿಷ್ಠಾಪನೆ ಮಾಡಿರೋದು ತ್ರೇತಾಯುಗದಲ್ಲಿ. ಈ ಒಂದು ರಥೋತ್ಸವ ಪ್ರತಿ ಗಣೇಶ ಹಬ್ಬದ ನೆಕ್ಸ್ಟ್ ಡೇ ನಡೀತದೆ. ಇದು ಐತಿಹಾಸಿಕ ಪ್ರಸಿದ್ಧವಾದಂಥ ಒಂದು ದೇವಸ್ಥಾನ. ಬಹಳಷ್ಟು ಇಡೀ ಕರ್ನಾಟಕ ಮತ್ತು ವಿದೇಶಗಳಿಂದ ಮತ್ತು ಎಲ್ಲ ನಮ್ಮ ಭಾರತದಿಂದ ಎಲ್ಲ ಜನಗಳು ಭಕ್ತಾದಿಗಳು ಬಂದು ಈ ದೇವರ ಆಶೀರ್ವಾದ ಪಡೆದು ಒಳ್ಳೆ ಆಶೀರ್ವಾದ ತಗೊಂಡ್ರೆ ಅವರಿಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಭಾವನೆಯಿಂದ ಆ ಉದ್ಯಮಿಗಳು ಹಾಗೂ ರಾಜಕಾರಣಿಗಳು ಎಲ್ಲ ಭಕ್ತಾದಿಗಳು ಬಂದು ಸುಮಾರು ಒಂದು ನೂರಾರು ವರ್ಷಗಳಿಂದ ಪ್ರಸಿದ್ಧವಾಗಿದ್ದಂಥ ದೇವಸ್ಥಾನ.
ಈ ಒಂದು
ಈ ದೇವಸ್ಥಾನಕ್ಕೆ ರಾಜಕಾರಣಿಗಳಂದ್ರೆ SM Krishna, ದೇವೇಗೌಡರು, ಮತ್ತೆ ರಾಜೀವ್ ಗಾಂಧಿಯವರು, ಮತ್ತೆ ಯಡಿಯೂರಪ್ಪ ಅವರು ಎಲ್ಲರೂ ರಾಜಕೀಯಕ್ಕೆ ಹೋಗುವಾಗ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿ ಹೋಗಿ ಅವರನ್ನು ವಿಜಯಶೀಲನಾಗಿ ಮಾಡ್ತಾರೆ ಅಂತ ಒಂದು ಪದ್ಧತಿ ಇದೆ ಈ ದೇವಸ್ಥಾನದಲ್ಲಿ. ಬಹಳ ವಿಜೃಂಭಣೆ ನಡೀತದೆ. ಒಂದು 10-15 ಸಾವಿರ ಜನ ಸೇರ್ತಾರೆ ಪ್ರತಿ ವರ್ಷನೂ. ಈ ಒಂದು ವಿಶೇಷ ದಿನದಲ್ಲಿ ಭಕ್ತಾದಿಗಳು ಈ ದೇವರ ಆಶೀರ್ವಾದ ಪಡಿತಾರೆ. ಅದೇ ರೀತಿ ನಮ್ಮ ಶಿವನ ದೇವಸ್ಥಾನದ ಇದೆ, ಮತ್ತೆ ಗಣಪತಿ ದೇವಸ್ಥಾನ ಹಿಂದ್ಗಡೆ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಇದೆ. ಇದು ಸಹ ಸಾವಿರಾರು ವರ್ಷಗಳಿಂದ ಪ್ರತಿಷ್ಠಾಪನೆ ಆಗಂತ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ. ಈ ಒಂದು ಊರಿನ ವಿಶೇಷ ಗಣಪತಿ ದೇವಸ್ಥಾನ, ಶಿವನ ದೇವಸ್ಥಾನ, ಮತ್ತೆ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ, ಮತ್ತೆ ಮಹೇಶ್ವರ ದೇವಸ್ಥಾನ. ಈ ಒಂದು ದೇವಸ್ಥಾನಗಳು ವಿಶೇಷವಾಗಿ ಪ್ರಸಿದ್ಧಿಯಾದಂಥ ಊರು ಕುರುಡುಮಲೆ ಅಂತ. ಭಕ್ತಾದಿಗಳು ಒಳ್ಳೆ ರೀತಿಯಲ್ಲಿ ಬಂದು ದೇವರ ಭಕ್ತರ ಪಾತ್ರರಾಗಿ ಹೋಗ್ತಾ ಇದ್ದಾರೆ.
ಯಾರ್ಯಾರು ಬಂದಿದ್ರು ಸರ್ ರಥೋತ್ಸವಕ್ಕೆ ಪ್ರಮುಖ ಗಣ್ಯ ವ್ಯಕ್ತಿಗಳು?
ಇವತ್ತು ಸುಮಾರು ನಮ್ಮ KH ಮುನಿಯಪ್ಪ ಅವರು ಮಿನಿಸ್ಟ್ರು, ಮತ್ತೆ ಸಮೃದ್ಧಿ ಮಂಜುನಾಥ್ ಅವರು, ಮತ್ತೆ ಕೊತ್ನೂರು ಮಂಜುನಾಥ್, ಮತ್ತೆ ಅನೇಕ MLAಗಳು, MPಗಳು ಎಲ್ಲ ಬಂದು ಈ ಒಂದು ದಿವಸ ದೇವರ ಆಶೀರ್ವಾದ ಪಡೆದು ಹೋಗ್ತಾ ಇದ್ದಾರೆ.
Kolar MLA, Kolar.
ಗಣಪತಿ ಹಬ್ಬದ ಪ್ರಯುಕ್ತ ವಿಶೇಷವಾದ ರಥೋತ್ಸವ ಇವತ್ತು. ನಮ್ಮದೇ ಅಂತ ನಮ್ಮ ಮನೆ ಮಂಜುನಾಥ ಸೇವಾ ಟ್ರಸ್ಟ್ ಅಂತ ನಾವೊಂದು ತೊಡಸ್ಕೊಂಡು ಸುಮಾರು ಒಂದು 5-6 ದೇವಸ್ಥಾನಗಳು ನಮ್ಮ ಟ್ರಸ್ಟ್ ವತಿಯಿಂದ ನಡೆಸ್ತಾ ಇದ್ದೀವಿ. ಈ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ 3 ವರ್ಷದಿಂದ ನಮ್ಮ ಮುಜರಾಯವರು ನಮಗೆ ಪರ್ಮಿಷನ್ ಕೊಟ್ಟು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದು ಸಾವಿರ ವರ್ಷಗಳ ಹಿಂದಿನ ದೇವಸ್ಥಾನ, ಅದು ಶೀತಲವಾಗಿತ್ತು. ಅದನ್ನ ಜೀರ್ಣೋದ್ಧಾರ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದೀವಿ ನಮ್ಮ ಟ್ರಸ್ಟ್ ವತಿಯಿಂದ. ನಾನು ಟ್ರಸ್ಟ್ ಅಧ್ಯಕ್ಷ KN Ramesh ಅಂತ. ನಮ್ಮ ಟ್ರಸ್ಟ್ ವತಿಯಿಂದ ಶನಿವಾರ ಭಾನುವಾರ ಇಲ್ಲಿ ಊರಿಗೆ ಬಹಳಷ್ಟು ಜನ ಭಕ್ತರಲ್ಲಿ ಬರೋದ್ರಿಂದ ಅನ್ನದಾಸೋಹ ಮಾಡ್ತಾ ಇದೀವಿ.
ಇವತ್ತಿನ ಸೇವಾ
ಯಾವುದು ಹೋಟ್ಲ್ ಇಲ್ಲ, ಅದರಿಂದ ಪ್ರತಿ ಶನಿವಾರ ಭಾನುವಾರ ಅನ್ನದಾಸೋಹ ಮಾಡ್ತಾ ಇದೀವಿ.
ಇವತ್ತು ಏನ್ ಸೇವೆ?
ಉತ್ಸವ ಪ್ರಯುಕ್ತ ನಮ್ದು ಒಂದು ಸೇವೆ, ಪ್ರಸಾದ ಸೇವೆ ಎಲ್ಲ ಇರ್ತದೆ.
ಅನ್ನದಾನ.
ಓಂ ನಮಃ ಶಿವಾಯ.
ಹೋಗು ಹೋಗು ಹೋಗು.
ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಕುರುಡುಮಲೆಯಲ್ಲಿ ನಮ್ಮ ಗಣೇಶ ದೇವಸ್ಥಾನದ ಎಲ್ಲ ಕಮಿಟಿಯವರು ಸೇರಿ ಈ ಬ್ರಹ್ಮರಥೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕುರುಡುಮಲೆ ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ನಮ್ಮನ್ನು ಆಹ್ವಾನಿಸಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನಮ್ಮ ಕುರುಡುಮಲೆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ನಂತರ ಬೇರೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ. ಅಷ್ಟೊಂದು ಇಲ್ಲಿ ಪವಿತ್ರವಾದಂಥ ಸ್ಥಳವಾಗಿರುತ್ತೆ. ಆ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ಕೊಂತೀನಿ. ನಮ್ಮ ಮುಳಬಾಗಿಲು ತಾಲೂಕಿನ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ಭಕ್ತಾದಿಗಳು ಕೂಡ ಒಳ್ಳೇದು ಮಾಡಲಿ, ಒಳ್ಳೆ ಬೆಳೆ ಆಗಲಿ ಈ ವರ್ಷದಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭ ಹಾರೈಸ್ತೀನಿ.
ಇಡೀ ರಾಜ್ಯಸಭೆ ಮತ್ತು ವಿಧಾನಸಭೆ, ಕೇಂದ್ರದಲ್ಲಿ ಕೂಡ ಇವತ್ತು ಕುರುಡುಮಲೆ ಒಬ್ಬ ಸ್ವಾಮಿನ ನೆನೆಸ್ಕೊಳ್ತಿರ್ತಕ್ಕಂಥ ಉದಾಹರಣೆಗಳಿದೆ. ಯಾಕಂದರೆ ಕುರುಡುಮಲೆ ಗಣಪತಿ ಅಂದರೆ ಅರ್ಜುನ ಅವರೆಲ್ಲ ಪ್ರತಿಷ್ಠಾಪನೆ ಮಾಡತಕ್ಕಂಥ ಒಂದು ದೇವಸ್ಥಾನ ಇದು, ಪುರಾತನ ದೇವಸ್ಥಾನ, ಸಾಲಿಗ್ರಾಮ ಇದು. ವಿಶೇಷವಾಗಿ ಇವತ್ತು ಕುರುಡುಮಲೆಗೆ ಎಲ್ಲ ಭಕ್ತಾದಿಗಳು ಎಲ್ಲ ರಾಜ್ಯ ಮಟ್ಟಗಳಿಂದ ಎಲ್ಲ ಬಂದಿರತಕ್ಕಂಥ ಒಂದು ಉದಾಹರಣೆಗಳಿದೆ. ಇಲ್ಲಿ ರಥೋತ್ಸವಕ್ಕೆ ಭಾಳ ವಿಜೃಂಭಣೆಯಿಂದ ಇವತ್ತು ರಥೋತ್ಸವ ನಡೆಯುತ್ತದೆ. ಆ ರಥೋತ್ಸವಕ್ಕೆ ಇವತ್ತು ನಮ್ಮ ನಮ್ಮ ಈ ನಾಯಕರಾದಂಥ ಕೊತ್ತೂರು ಮಂಜಣ್ಣ ಅವರು, ನಮ್ಮ ಮುಳಬಾಗಿಲು ತಾಲೂಕಿನ ನಾಯಕರಾಗಿರ್ತಕ್ಕಂಥ ಆದಿನಾರಾಯಣಪ್ಪ ಅವರು, ನಮ್ಮ ಶಿವಣ್ಣ ಮತ್ತು ರಾಜೇಂದ್ರ ಗೌಡರು ಮತ್ತು ಎಲ್ಲ ನಮ್ಮ ನಾಯಕರುಗಳು ಎಲ್ಲ ಪಕ್ಷಾತೀತವಾಗಿ ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ನಡೆಸಿರ್ತಾರೆ. ಇದಕ್ಕೆ ಬಂದಿರತಕ್ಕಂಥ ಎಲ್ಲ ಸಮಸ್ತ ನಾಗರಿಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸಲ್ಲಿಸ್ತಾ, ಉದಾಹರಣೆಗಳು ಎಷ್ಟೇ ಇದೆ, ನಾವು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಿರ್ತೇವೆ, ಎಲ್ಲ MLAಗಳಾಗಿದ್ದಾರೆ, MPಗಳಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ಅದೇ ರೀತಿ ಇವತ್ತು ನಮ್ಗೆ ಆದಿನಾರಾಯಣಪ್ಪ ಅವರು ಬಂದು ಅವರ ಆಶೀರ್ವಾದ ಪಡೆದಿರ್ತಾರೆ. ನಮ್ಮ ಸ್ವಾಮಿ ಗಣಪತಿ ಆಶೀರ್ವಾದ ಅವ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ, ಅವ್ರಿಗೂ ಆಶೀರ್ವಾದ ಸಿಕ್ಕಲಿ ಅಂತ ಭಾವಿಸ್ತಾ, ಏನು ಇವತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ನಾಯಕರಿಗೂ, ಏನು ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮದ ವಂದಿಸಿ ನಾನು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.